ಪ್ರಿಯ ವೀಕ್ಷಕರೇ ನಮಸ್ಕಾರ. ವಿಚಾರ ಏನಪ್ಪ ಅಂದರೆ, ಎಲ್ಲರೂ ಕುತೂಹಲದಿಂದ ಕಾಯ್ತಾ ಇರೋದು ಧರ್ಮಸ್ಥಳದ ವಿಚಾರ. ಏನಾಗುತ್ತೆ ದಿನ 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 ಒಂದು ಇವತ್ತು ಮನೆ ಮನೇಲಿ ಏನಾಗುತ್ತೆ, ನಮ್ಮ ಊರಲ್ಲಿ ಏನಾಗುತ್ತೆ, ನಮ್ಮ ಗ್ರಾಮದಲ್ಲಿ ಏನಾಗುತ್ತೆ, ಅದನ್ನೆಲ್ಲ ಬಿಟ್ಟು ಬಿಟ್ಟರೆ ಜನ. ಧರ್ಮಸ್ಥಳ ಏನಾಯಿತು, ಧರ್ಮಸ್ಥಳ ಬರೀ ಇದೇ ದಿನ, ಪ್ರತಿದಿನ ಇದೇ ಒಂದಾಗಿ ದಿನ ತೋರಿಸಿ ತೋರಿಸಿ ಜನಗಳಿಗೆ ದಿನ ಒಂದೊಂದು ಸುದ್ದಿಗಳನ್ನು ಹೇಳ್ತಾ ಹೇಳ್ತಾ ಇಷ್ಟು ದಿನ ಆಯಿತು, ಇಷ್ಟು ವರ್ಷ ಆದರೂ ಕೂಡ ಅದಕ್ಕೆ ಒಂದು ಮುಕ್ತಿ ಕಾಣ್ತಾ ಇಲ್ಲ, ಅದಕ್ಕೊಂದು ನ್ಯಾಯ ಸಿಗ್ತಾ ಇಲ್ಲ. ಒಟ್ಟಿನಲ್ಲಿ ಎಲ್ಲ ಇಲ್ಲಿ ದೊಂಬರಾಟ ಆಡ್ತಾರೆ, ಎಲ್ಲ ಸೇರ್ಕೊಂಡು ದೊಂಬರಾಟ ಆಡ್ತಾ ಇದ್ದಾರೆ. ನೋಡಿ, ಪೂರ್ತಿ ಕೇಳಿ. ನಮಗೆ ಅದೇನೋ ಎ ಐ ತಂತ್ರಜ್ಞಾನ ಮಾಡಿ ನಮಗೆ ವೀಡಿಯೋ ಮಾಡೋಕ್ಕೆ ಬರಲ್ಲ. ನಮ್ದೇನಿದ್ರು ರಿಯಲ್ಲಾಗಿ ನಾವೇನು ಇರೋದನ್ನ ಮಾತಾಡ್ತೀವಿ ಅಷ್ಟೇ. ನಮಗೆ ಅದು ಇದು ಜಿಂಗ್ ಚಾಕ್ ಜಿಗ್ ಜಿಗ್ ಚಾಕ್ ಮಾಡಿ ನಮಗೆ ವೀಡಿಯೋ ಮಾಡೋಕ್ಕೆ ಬರಲ್ಲ, ಅದು ಹಾಕೋಕ್ಕೂ ಬರಲ್ಲ, ಅದೆಲ್ಲ ಗೊತ್ತಿಲ್ಲ ನಮಗೆ. ಯಾಕಂದರೆ ಇರೋದು ಮ್ಯಾಟ್ರ್ಗಳನ್ನು ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಇವತ್ತು ನಾವು ಕಟ್ಟಿರ್ತಕ್ಕಂಥ ತೆರಿಗೆ ಹಣನ ಈ ರಾಜಕಾರಣಿಗಳು ಒಂದು ಕಡೆ ವೇಸ್ಟ್ ಮಾಡ್ತಾ ಇದ್ದಾರೆ, ಇವರು ಒಂದು ಕಡೆ ವೇಸ್ಟ್ ಮಾಡ್ತಾ ಇದ್ದಾರೆ. ಮತ್ತು ಇವರು ಈಗ ಹದಿನೈದು ದಿವಸದಿಂದ ಇವರು ಗುಂಡಿಗಳನ್ನು ತೆಗೆದು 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 ಆ ಭೀಮನ ಮಾತು ಕೇಳ್ಕೊಂಡು ಇರಬರ ಗುಂಡಿಯೆಲ್ಲ ತಕೊಂಡು ಇರಬರ ಕಾಡನ್ನು ನಾಶನ ಮಾಡ್ಕೊಂಡು ಆ ತೆರಿಗೆ ಹಣನ ಆ ಗುಂಡಿಲೋಗಿ ಮುಚ್ಚುತ್ತಾ ಇದ್ದಾರೆ. ಇದು ಎಷ್ಟು ಸರಿ? ಎಂತೆಂಥ ತಗ್ ತಂತ್ರಜ್ಞಾನಗಳು ಬಂದಿದ್ದಾವೆ, ಎಂತೆಂಥ ವಿಜ್ಞಾನಗಳಿದ್ದಾವೆ, ಇವತ್ತು ಏನೇನೋ ಬೇಕಾದಷ್ಟು ಕನ್ನಡಿ ಅಂತ ಫೆಸಿಲಿಟಿ ಇದೆ. ಇಂಥ ಕಾಲದಲ್ಲೂ ಕೂಡ ಅವನು ಯಾವನೋ ಮಕ ಮುಚ್ಕೊಂಡಿರೋ ಮಾತು ಕೇಳ್ಕೊಂಡು ಅವನಿಗೊಂದು ಭೀಮ ಅಂತ ಹೆಸರು ಬೇರೆ ಇಟ್ಟು, ಆ ನಿಜವಾದ ಹೆಸರು ಬಿಟ್ಬಿಟ್ಟು ಭೀಮ ಅಂತ ಹೆಸರು ಇಟ್ಬಿಟ್ಟು ಅವನು ಭೀಮ ಹೇಳ್ದಂಗೆ ಕೇಳ್ಕೊಂಡು ಅವನ ಹಿಂದೆಗಡೆ ತಹಶೀಲ್ದಾರರು, ಕಮಿಷನರು, ಸರ್ಕಲ್ ಇನ್ಸ್ಪೆಕ್ಟರು, ಆ ಅಯ್ಯೋ ಶಿವ ಶಿವ, ಏನ್ರಿ ನೀವೆಲ್ಲ ಏನ್ರಿ ಓದಿದ್ದೀರಾ? ಇಷ್ಟೊಂದು ಕೆಪರುಗಳು ನಮ್ಮ ದೇಶದಲ್ಲಿ ಇರೋದು ಅಷ್ಟೇ, ಬೇರೆ ಎಲ್ಲೆಲ್ಲೂ ಸಿಗಲ್ಲ ಇಷ್ಟೊಂದು ಕೆಪರುಗಳು. ಎಷ್ಟೇ ಓದಿದ್ರು ಕೂಡ, ಎಷ್ಟೇ ತಿಳ್ಕೊಂಡ್ರು ಕೂಡ ಏನಕ್ಕೂ ಪ್ರಯೋಜನ ಇಲ್ಲ, ದುಡ್ಡು ಮಾಡುವುದೇ ವೇಸ್ಟು. ಇಲ್ಲಿ ನೋಡಿ, ಆ ಗುಂಡಿ ತೆಗಿಯೋಕ್ಕೆ ಏನಾದ್ರೂ ಯಾರ್ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೋ, ಯಾರ್ಯಾರು ಒತ್ತಾಯ ಮಾಡಿದಾರೋ ಅವ್ರದ್ದೇ ದುಡ್ಡು ಖರ್ಚಾಗಬೇಕು ಇದಕ್ಕೆ ಅನ್ನಂಗಿದ್ದಿದ್ರೆ ಯಾರು ಗುಂಡಿ ಹತ್ರಕ್ಕೆ ಹೋಗ್ತಾ ಇರಲಿಲ್ಲ, ಯಾರು ಭೀಮನ್ ಕರ್ಕೊಂಡು ಬರ್ತಾ ಇರಲಿಲ್ಲ, ಗೊತ್ತಾಯ್ತಾ? ಭೀಮನು ಕೂಡ ಗುಂಡಿ ತೆಗಿಯಕ್ಕೆ ತೋರಿಸ್ತಾ ಇರಲಿಲ್ಲ ಜಾಗನ. ನಿಮ್ಮದೇ ಖರ್ಚಿದಕ್ಕೆ ಏನ್ರಿ ದಿನ ಅಷ್ಟೊಂದು ಜನ ನಮ್ಮ ದೇಶ ಕಾಯೋ ಸೈನಿಕರು, ಪೊಲೀಸ್ನವರು, ಆ ತಹಶೀಲ್ದಾರ್ಗಳು, ಸರ್ಕಲ್ ಇನ್ಸ್ಪೆಕ್ಟರ್ಗಳು, ಕಮಿಷನರ್ಗಳು, ಪೊಲೀಸರುಗಳು, ಇಷ್ಟೆಲ್ಲ ಜನ ಹೋಗಿ ಅವನ ಹಿಂದೆಗಡೆ ಒಬ್ಬನ ಹಿಂದೆ ನೋಡಿ ಎಷ್ಟು ಜನ ಇದ್ದಾರೆ. ಮಿಲ್ಟ್ರಿ ಅವರು ಇದ್ದಾರೆ, ತಹಶೀಲ್ದಾರ್ ಇದ್ದಾರೆ, ವಿಲೇಜ್ ಅಕೌಂಟ್ರ್ ಇದ್ದಾರೆ, ಆ ಇಷ್ಟು ಜನ ಅವನ ಹಿಂದೆಗಡೆ, ಒಬ್ಬನ ಹಿಂದೆಗಡೆ. ಏನಾದ್ರೂ ಈ ಸರ್ಕಾರ ಆಗಿರ್ಬೋದು, ಈ ಏನು ಎಸ್ ಐ ಟಿ ಕಮಿಟಿ ಆಗಿರ್ಬೋದು, ಇವರೆಲ್ಲ ತೀರ್ಮಾನ ಮಾಡ್ಕೊಂಡು ಯಾರು ಇದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಯಾರು ಇದನ್ನು ಒತ್ತಾಯ ಮಾಡ್ತಾ ಇದ್ದಾರೆ, ಅವ್ರದ್ದೇ ದುಡ್ಡು ಖರ್ಚಾಗಬೇಕು ಅಂತ ಹೇಳಿದರೆ ಯಾರೂ ಕೂಡ ಇದನ್ನು ಮಾಡ್ಸೋಕೆ ಒಪ್ತಾ ಇರಲಿಲ್ಲ. ಯಾಕಂದರೆ ಇದು ಸರ್ಕಾರದ ದುಡ್ಡು, ಯಾರಪ್ಪಂದೇನು ಹೋಗ್ಬೇಕು? ಬರೀ ನಮ್ಮ ದೇಶದಲ್ಲಿ ಇಂಥದಕ್ಕೆ ದುಡ್ಡು ವೇಸ್ಟ್ ಮಾಡ್ತಾ ಇರೋದು. ನ್ಯಾಯ ಸಿಗುತ್ತಾ? ಹೋಗಿ ಗುಂಡಿ ಅಗಿತಾರೆ, ನ್ಯಾಯ ಸಿಗುತ್ತಾ? ನಿಜವಾಗ್ಲೂ ಇಲ್ಲಿ ಸೌಜನ್ಯ ನ್ಯಾಯ ಸಿಗಬೇಕಾಗಿತ್ತು ಇದರಲ್ಲಿ. ಸೌಜನ್ಯ ಫಸ್ಟ್ ಕೇಸ್ ಮುಗಿಸಿ ಈ ಭೀಮನ್ ಕರ್ಕೊಂಬಂದು ಆಮೇಲೆ ಈ ಗುಂಡಿ ತೆಗೆಯೋಕ್ಕೆ ಶುರು ಮಾಡ್ಕೊಂಡಿದ್ರೆ ಚೆನ್ನಾಗಿರೋದು. ಇಲ್ಲಿ ಈ ಗುಂಡಿ ತೆಗೆಯೋ ವಿಚಾರದಲ್ಲಿ ಸೌಜನ್ಯ ಕೇಸನ್ನು ಹಳ್ಳೆಳ ಕೆಲಸನ ಇವರೇ ಅವ್ರ ಪರ ಏನು ಹೋರಾಟ ಮಾಡಿದ್ರಲ್ಲ ಅವರೇ ಇವತ್ತು ಈ ಕೆಲಸ ಮಾಡ್ತಾ ಇದ್ದಾರೆ. ಇದು ನ್ಯಾಯ ಸಿಗುತ್ತಾ? ನಾವು ಕಾಯ್ತಾ ಇದ್ದೀವಿ ಪಾಪ ಆ ತಾಯಿಗೆ, ಸೌಜನ್ಯಗೆ, ಆ ಮಗುಗೆ ನ್ಯಾಯ ಸಿಗಲಿ ಅಂತಂದು ಹೇಳಿ ಅಷ್ಟು ವರ್ಷದಿಂದ ಕಾಯ್ತಾ ಇದ್ದೀವಿ. ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ನಮಗೂ ಒಂದು ಆಸೆ ಇದೆ, ಯಾವ ಬಡ್ಡಿ ಮಕ್ಕಳು ಅದನ್ನು ಮಾಡಿರೋದು, ಯಾವ ಬೇವರ್ಸ್ಗಳು ಅಂತ ಕೆಲಸ ಮಾಡಿರೋದು, ಅವರಿಗೆ ನ್ಯಾಯ ಸಿಗಬೇಕು ಅಂತಂದು ಹೇಳಿ ನಾವು ಕಾಯ್ತಾ ಇದ್ದೀವಿ. ಆದರೆ ಇವತ್ತು ಈ ಕತೆ ನೋಡ್ತಾ ಇದ್ದರೆ, ಈ ಗುಂಡಿಗಳ ಕತೆ ನೋಡ್ತಾ ಇದ್ದರೆ ಪಾಪ ಆ ಹೆಣ್ಮಗು ಈಗ ಅಲ್ಲೆಲ್ಲರೂ ಅಲ್ಲೆಲ್ಲರೂ ಅನ್ಯಾಯ ಆಗಿರೋದು ಹೆಣ್ಮಕ್ಳೇ, ಗಂಡು ಮಕ್ಕಳಲ್ಲ. ಆದರೆ ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ ಇವರೇ ಹೇಳ್ತವೆ, ಇವೇ ಹೇಳ್ತವೆ, ಇಪ್ಪತ್ತು ವರ್ಷ ಆಗೈತೆ, ಇಪ್ಪತ್ತೈದು ವರ್ಷ ಆಗೈತೆ ಅಂತಂದು ಹೇಳಿ. ಹಾಂ, ಅವ್ರು ಯಾರು ಇಲ್ಲ ನಮ್ಮ ಕಣ್ಣು ಮುಂದೆ, ಅವ್ರು ಯಾರು ಬರೋದು ಇಲ್ಲ. ಇವಾಗ ಗುಂಡಿ ತಕೊಂಡು ಕೂತ್ಕೊಂಡ್ರೆ ಸೊತ್ತಾರೆ ಯಾರು ಬರಲ್ಲ ಇವತ್ತು. ಇವತ್ತು ಸೊತ್ತರ ಹೆಸರು ಹೇಳ್ಕೊಂಡು ಕೋಟ್ಯಧಿಪತಿಗಳಾಗಿದ್ದಾರೆ. ಸತ್ರು ಕೂಡ ಕೋಟ್ಯಧಿಪತಿಗಳಾಗಿದ್ದಾರೆ, ಕಣ್ಣು ಮುಂದೆ ಇದ್ದಾವೆ. ಆ ಸತ್ರು ಕೂಡ ಅನ್ಯಾಯ ಆದರೂ ಕೂಡ ಅನ್ಯಾಯ ಆಗಿ ಸತ್ತರೆ ನಮ್ಮ ಕರ್ನಾಟಕದಲ್ಲಿ ಆಗಿರ್ಬೋದು, ನಮ್ಮ ದೇಶದಲ್ಲಿ, ನಾನು ಅದು ನಮ್ಮ ಬೇರೆ ದೇ ರಾಜ್ಯದಲ್ಲಿ ಬೇಕಾಗಿಲ್ಲ, ನಮ್ಮ ಕರ್ನಾಟಕದಲ್ಲಿ ಈ ಥರ ಸತ್ತರೆ ಕೋಟ್ಯಾಧಿಪತಿಗಳಾಗ್ಬಿಡ್ತಾರೆ, ಅಷ್ಟು ಆಗುತ್ತೆ. ಆದರೆ ಇದರಲ್ಲಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರೆ, ಸುಮ್ಮನೆ ಸಮಯ ವೇಸ್ಟ್ ಮಾಡ್ತಾ ಇದ್ದಾರೆ. ಸುಮ್ಮನೆ ಗುಂಡಿಗಳು ತೆಗೆದು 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 ದಿನಾ ಅದು ಸಿಕ್ತು, ಕೈ ಸಿಕ್ತು, ಕಾಲು ಸಿಕ್ತು, ಮಗ ಸಿಕ್ತು, ಅಯ್ಯೋ ಶಿವ ಶಿವ. ಹಾಂ, ಎಲ್ಲ ಕೆಪ್ರುಗಳೇ, ಎಲ್ಲ ಕೆಪ್ರುಗಳೇ ರೀ. ಏನು ಬೇಕಾದ್ರೂ ಅಂದ್ಕೊಳ್ಳಿ, ಎಂತೆಂಥ ತಗ್ ತಂತ್ರಜ್ಞಾನಗಳು ಬಂದಿದ್ದಾವೆ, ಎಂತೆಂಥ ವಿಜ್ಞಾನ ಇದೆ, ಹಾಂ, ಅದನ್ನೆಲ್ಲ ಉಪಯೋಗಿಸ್ಕೊಳ್ಳೋದು ಬಿಟ್ಬಿಟ್ಟು ಅಯ್ಯೋ ಶಿವ ಶಿವ. ಆ ತಾಯಿ ಸೌಜನ್ಯಗೆ ನ್ಯಾಯ ಕೊಡಿಸ್ರಪ್ಪ ಫಸ್ಟು, ಆಮೇಲೆ ಗುಂಡಿ ತೆಗಿವಂತ್ರಿ, ಆಮೇಲೆ ಮೂಳೆ ಹುಡುಕುವಂತ್ರಿ, ಆಮೇಲೆ ತಲೆಬುರುಡೆ ಹುಡುಕುವಂತ್ರಿ. ಹಾಂ, ಏನ್ರಿ ಇದು? ಯಾರ್ದ ದುಡ್ಡು? ಎಲ್ಲಮ್ಮನ ಜಾತ್ರೆ. ನಿಮ್ಮ ದುಡ್ಡು ಏನಾರು ಆಗಿದ್ರೆ ಬಿಡ್ತಿದ್ರಾ? ನಿಮ್ಮ ದುಡ್ಡದಾಗಿ ಗುಂಡಿ ತೆಗಿಯಕ್ಕೆ ಬಿಡ್ತಿದ್ರಾ? ಬಿಡ್ತಿದ್ರಾ? ಬಿಡ್ತಾ ಇರಲಿಲ್ಲ. ಹಾಂ, ಇಷ್ಟೊಂದೆಲ್ಲ ತಿಳುವಳಿಕೆ ಇರೋರು, ಇಷ್ಟೊಂದೆಲ್ಲ ಬುದ್ಧಿವಂತಿಕೆ ಇರೋರು, ಹಾಂ, ಇವತ್ತು ಇವರು ವಿಡಿಯೋ ಮಾಡ್ತಾರೆ. ಅವತ್ತು ಗುಂಡಿ ತೆಗಿಲಿ ಒತ್ತಾಯ ಮಾಡಿಸಿದ್ದೆ ಇವರು. ಇವತ್ತು ಹೇಳ್ತಾರೆ ಎಂತೆಂಥ ತಜ್ಞ ತಂತ್ರಜ್ಞಾನ ಬಂದಿದ್ದಾವೆ, ಅದನ್ನು ಯೂಸ್ ಮಾಡೋದು ಬಿಟ್ಬಿಟ್ಟು ಗುಂಡಿ ತಗೊಂಡು ಕೂತ್ಕೊಂಡಿದ್ದಾರೆ ಅಂತಂದು ಹೇಳಿ ಇವರೇ ವಿಡಿಯೋ ಮಾಡ್ತಾರೆ. ಹಾಂ, ಏನು ಕಾಮಿಡಿ ಮಾಡ್ತಾ ಇದ್ದಾರೆ, ಏನು ಆಟ ಆಡ್ತಾರೆ ಜನಗಳ ಮಧ್ಯದಲ್ಲಿ. ನಮ್ಮವೂ ಹಂಗೆ ಅದಾವೆ, ಹಾಂ, ಅವರೂ ಹಂಗೆ ಇದ್ದಾರೆ. ಒಟ್ಟಿನಲ್ಲಿ ಇಲ್ಲಿ ದೊಂಬರಾಟ ಆಡ್ತಾ ಇದ್ದಾರೆ. ಯಾರಿಗೆ ನ್ಯಾಯ ಸಿಗುತ್ತೋ ಬಿಡುತ್ತೋ ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ ರೀ. ಎಸ್ ಐ ಟಿ ಅವ್ರಿಗೆ ಗೊತ್ತಿಲ್ಲ ಯಾರಿಗೆ ನ್ಯಾಯ ಸಿಗುತ್ತೋ ಬಿಡುತ್ತೋ ಅನ್ನೋದು. ಆದರೆ ಆ ಶ್ರೀ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿಲಿ ಕೇಳ್ಕೊತ ಇದೀನಿ, ಆ ಸೌಜನ್ಯ ಎಂಬ ತಾಯಿಗೆ, ಆ ಮಗುಗೆ ನ್ಯಾಯ ಕೊಡಿಸಿ ಭಗವಂತ. ಅವ್ರು ಅಂಥ ಕೆಲಸ ಮಾಡಿರೋರಿಗೆ ಒಳ್ಳೆ ಶಿಕ್ಷೆ ಆಗಲಿ ಅಂತಂದು ಹೇಳಿ, ಜೀವಾವಧಿ ಜೀವನ ಪರ್ಯಂತ ಜೈಲಲ್ಲಿರಬೇಕು ಅಂತಂದೇಳಿ ನಾನು ಮಂಜುನಾಥ ಸ್ವಾಮಿಯಲ್ಲಿ ಕೇಳ್ಕೊತಾ ಇದ್ದೀನಿ.
ಆ ದಯವಿಟ್ಟು ಇದನ್ನು ದುಡ್ಡು ವೇಸ್ಟ್ ಮಾಡೋದು ಬಿಡಿ. ಅನ್ಯಾಯವಾಗಿ ನಾವು ಕಟ್ಟಿರ್ತಕ್ಕಂಥ ತೆರಿಗೆ ಹಣನ ವೇಸ್ಟ್ ಮಾಡ್ತಾಯಿದ್ರಿ. ದಿನ ಒಂದು ಕತೆಗಳು, ಈ ಧಾರಾವಾಹಿಗಳು ಬರ್ತಾವಲ್ಲ ಟಿ ವಿಲಿ, ದಿನ ಒಂದು ಕತೆಗಳು, ದಿನ ಒಂದು ಧಾರಾವಾಹಿ, ದಿನ ಒಂದು ಎಪಿಸೋಡು, ದಿನ ಮೂರು ಮೂರು ನಾಲ್ಕು ನಾಲ್ಕು ಎಪಿಸೋಡು. ಅವ್ರು ಒಂದು ಎಪಿಸೋಡ್ ತೋರಿಸ್ತಾರೆ, ಇವ್ರು ದಿನ ಮೂರು ಮೂರು ನಾಲ್ಕು ನಾಲ್ಕು ಎಪಿಸೋಡ್ ತೋರಿಸ್ತಾರೆ. ಹಾಂ, ಶಿವನೇ ಭಗವಂತ ಮಂಜುನಾಥ ಸ್ವಾಮಿ, ಎಲ್ಲ ನೀನೇ ಕಾಪಾಡಪ್ಪ. ನಮಸ್ಕಾರ.